ನಮಸ್ಕಾರ, ಶುಭೋದಯ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಂಘ ನಿರ್ಬಂಧವನ್ನ ತೆಗೆದ ನಂತರ ಸಂಘದ ವಟವೃಕ್ಷ ಅನೇಕ ಬ್ರಾಂಚ್ಗಳಲ್ಲಿ ಕವಳನ್ನು ಹೊಡಿತು. ಅಂದ್ರೆ ಸಂಘ ಕೇವಲ ಸಂಘದಲ್ದೇನೆ ಇನ್ನು ಅನೇಕ ವಿವಿಧ ಪ್ರದೇಶಗಳಲ್ಲಿ, ವಿವಿಧ ರಾಜ್ಯಗಳಲ್ಲಿ ಹರಡ್ಕೊಂತ ಹೋಯಿತು. ಅದೇ ರೀತಿ ವಿವಿಧ ಪ್ರಕಾರಗಳಲ್ಲೂ ಸಂಘ ಹರಡ್ಕೊಂತ ಇತ್ತು. ಅಂದ್ರೆ ವಿದ್ಯಾರ್ಥಿ ಇದರಲ್ಲಿ ಅಥವಾ ರಾಜಕೀಯವಾಗಿ ಎಲ್ಲ ಧುಮುಕ್ತು. ಆದರೆ ಸ್ವದೇಶಿ ಒಂದು ಒಂದು ಮೂಮೆಂಟ್ಗೆ ಸಂಘ ಯಾಕೋ ಇನ್ನ ಮನ್ಸು ಮಾಡಿರ್ಲಿಲ್ಲ. ಕಾರಣ ಏನಂದ್ರೆ ಆರ್ಗನೈಸೇಷನ್ನ ಈ ಒಂದು ಸಂಘಟನೆಯ ಒಂದು ಇದರಲ್ಲಿ ಮುಳುಗೋಗಿತ್ತು. ತದನಂತರ ಎಂಬತ್ತನೇ ಇಸ್ವಿಯಿಂದ ಈ ಸ್ವದೇಶಿ ಜಾಗೃತವನ್ನ ಅಳವಡಿಸ್ಕೋಬೇಕು ಅಂತ ಸಂಘದ ಬಗ್ಗೆ ಅನೇಕ ಚಿಂತನೆಗಳು ಬಂತು. ಇದರ ಎಲ್ಲ ಪರಿಣಾಮ ಸಾವಿರದ ಒಂಬೈನೂರ ತೊಂಬತ್ತೊಂದು ನೈನ್ಟೀನ್ ನೈನ್ಟಿ ಒನ್ ನವೆಂಬರ್ನೇ ತಾರೀಕಲ್ಲಿ ಸ್ವದೇಶಿ ಜಾಗರಣ ಮಂಚ್ ಎಂಬ ಒಂದು ಸಂಸ್ಥೆಯನ್ನ, ಅಂದ್ರೆ ಸಂಘದ ಇನ್ನೊಂದು ಬ್ರಾಂಚ್ ಅನ್ನು ಆರಂಭಿಸಿತು. ಹಿರಿಯರಾದಂಥ ದತ್ತೋಪಂತ್ ತೆಂಗಡಿಯವರ ಮಾರ್ಗದರ್ಶನಲ್ಲಿ ಈ ಸ್ವದೇಶಿ ಜಾಗರಣ ಮಂಚ್ ಅನ್ನೋದು ಪ್ರಾರಂಭ ಆಯಿತು. ಈ ನಾಗ್ಪುರದಲ್ಲಿ ಪ್ರಾರಂಭ ಆದ ನಂತರ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ರಾಜ್ಯಗಳಲ್ಲೂ ಇದನ್ನು ವ್ಯಾಪಿಸಬೇಕು, ಘಟಕಗಳನ್ನು ತೆರೆಯಬೇಕು ಅಂತ ಒಂದು ಆದೇಶವನ್ನು ನಿಮಿತ್ತವಾಗಿ ಆಯಿತು. ಅದರಂತೆ ಶಿವಮೊಗ್ಗ ಮತ್ತು ಕಳಸ, ಈ ಕಡೆ ಚಿಕ್ಕಮಗಳೂರು ಸಹ ಒಂದು ಸ್ವದೇಶಿ ಆಂದೋಲನ ಚಳುವಳಿಯನ್ನ ಮಾಡಬೇಕು ಅಂತ ಹಮ್ಮಿಕೊಳ್ತು. ಆ ಒಂದು ಸಂದರ್ಭಕ್ಕೆ ಕನ್ನಡದ ಮತ್ತೋರ್ವ ಕವಿಗಳಾದಂಥ ಬಾಲಕೃಷ್ಣ ಕಾಮತ್ರಿಗೆ ಅಲ್ಲಿನ ಕಾರ್ಯಕರ್ತರಾದಂಥ ದಿವಂಗತ ದಿನೇಶ್ ಪೈ ಅವರು ಈ ಒಂದು ಸ್ವದೇಶಿ ಮೂವ್ಮೆಂಟ್ಗೊಂದು ಹಾಡು ಬರ್ಕೊಡ್ಬೇಕು ಅಂತ ಕೇಳ್ಕೊತಾರೆ. ಅವಾಗ ಆ ನಿಮಿತ್ತವಾಗಿ ಬರೆದಂಥ ಹಾಡೆ ಕಟ್ಟ ಬನ್ನಿ ತರುಣರೇ ನವಭಾರತ ದೇಶವ. ನೋಡಿ, ಬಾಲಕೃಷ್ಣ ಕಾಮತ್ರು ಬೇಸಿಕಲಿ ಜವಳಿ ವ್ಯಾಪಾರಸ್ಥರು. ಕಳಸ ಮತ್ತು ಕಳಸದಲ್ಲಿ ಹುಟ್ಟಿ ಬೆಳೆದಂಥ ಬಾಲಕೃಷ್ಣ ಕಾಮತ್ರು ಸಂಘದಲ್ಲಿ ಅನೇಕ ನೂರಾರು ಹಾಡುಗಳನ್ನ ರಚಿತವಾಗಿ ಮಾಡಿದ್ದಾರೆ. ಈ ನೂರಾರು ಹಾಡುಗಳ ಸಂಗ್ರಹ ಮಾಡಿ ದಿನೇಶ್ ಪೈ ಅವರೇ ಒಂದು ಸಣ್ಣ ಪುಸ್ತಕ ಚಿಮ್ಮುತ್ತದೆ ನೋಡಲ್ಲಿ ದೇಹ ಕಾರಂಜಿ ಅಂತ ಸಂಘದ ಗೀತೆಗಳಿರುವಂಥ ಸಂಗ್ರಹ ಇರುವಂಥ ಒಂದು ಸಣ್ಣ ಕವನ ಸಂಕಲನವನ್ನ ಕಳೆದ ಒಂದು ವರ್ಷಗಳ ಹಿಂದೆ ಪ್ರಕಟಣೆ ಮಾಡಿದ್ರು. ಅದರಲ್ಲಿ ಈ ವಿಚಾರವನ್ನ ತಿಳಿಸ್ತಾ ಇರ್ಬೇಕಾದ್ರೆ, ಯಾವಾಗ ಯಾವಾಗ ಹೇಳುತ್ತಾ ಇರ್ಬೇಕಾದ್ರೆ ಸ್ವದೇಶಿ ಜಾಗೃತಿಗೋಸ್ಕರ ಬರೆದಂಥ ಹಾಡು ಈ ಕಟ್ಟಬನ್ನಿ ತರುಣರೇ. ನೋಡಿ, ನಮ್ಮಂಥವ್ರು ಎಲ್ಲರಿಗೂ ಇದೊಂಥರ ಸಂಚಲನ ಗೀತೆ ಅಂದ್ಕೊಂಡ್ಬಿಟ್ಟಿದೆ. ಅದ್ರ ಒಳ ಅರ್ಥದಲ್ಲಿ ಗ ಗಮನಿಸಿದಾಗ ಇದೊಂದು ಸ್ವದೇಶಿ ಹಾಡು ಅನ್ನೋದನ್ನ ಎಷ್ಟು ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಅದರಲ್ಲಿ ಕೆಲವು ಸಾಲು: ಕಟ್ಟಬನ್ನಿ ತರುಣರೇ ನವಭಾರತ ದೇಶವ, ಸ್ವತ್ವ ಸ್ವಾಭಿಮಾನ ಭರಿತ ಶಕ್ತಿವಂತ ರಾಷ್ಟ್ರವ ನವಭಾರತ ರಾಷ್ಟ್ರವ ಅಂತ. ನೋಡಿ, ಇನ್ನೊಂದು ಸ್ಟ್ಯಾನ್ಸವನ್ನು ನಾನು ಹೇಳ್ತೀನಿ. ಜಗಕ್ಕೆ ಅನ್ನ ನೀಡಬಲ್ಲ ಸಾಮರ್ಥ್ಯವು ನಮಗಿದೆ, ಕರದೊಳಕ್ಕೆ ಭಿಕ್ಷಾಪಾತ್ರೆ ಅನ್ನಪೂರ್ಣೆ ಈದರೆ, ಗಂಗೆ ತುಂಗೆ ಹರಿವ ನೆಲದಿ ಬೇಕೆ ಹಂಗಿನ ಅರಮನೆ, ಬೆವರು ಹರಿಸಿ ಸಾಧಿಸೋಣ ಪ್ರಗತಿ ಸ್ವಾವಲಂಬನೆ. ಅಂದ್ರೆ ಬೇ ಪೂರ್ತಿ ಸ್ವದೇಶಿಯಾಗಿ ನಾವು ಹೇಗೆ ಹೇಗೆ ಮಾಡಬೇಕು ಅನ್ನೋದು ಅರ್ಥಗರ್ಭಿತವಾಗಿರುವಂಥ ಈ ಹಾಡು. ನಾವು ಪ್ರತಿ ಸಲ ಈ ಕಟ್ಟಬನ್ನಿ ತರುಣರೇ ಹಾಡ್ಬೇಕಾದ್ರೆ ನಾವು ನೆನೆಸ್ಬೇಕಾಗಿರುವಂಥದ್ದು ಸ್ವದೇಶಿಯ ಒಂದು ಮಂತ್ರವನ್ನು. ಹಾಗಾಗಿ ಇತ್ತೀಚಿನ ದಿನಗಳಂತೂ ಸ್ವದೇಶಿಯ ಮಂತ್ರ ತುಂಬ ಜಪಿಸ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಸಹ ಸ್ವದೇಶಿಗೆ ಅನೇಕ ವಿಚಾರಗಳನ್ನು ನಾವು ನೋಡ್ಕೋಬೇಕು. ಇಂದಿನ ಸಾಮಾಜಿಕ ಜಾಲತಾಣಗಳು ಸಹ ಸ್ವದೇಶಿ ನಿರ್ಮಿತವಾಗಿದ್ದರೆ ಅದಕ್ಕೂ ನಾವು ಬೆಲೆ ಕೊಡುವಂಥದ್ದು ಅತ್ಯಗತ್ಯ ಇದೆ. ಹೀಗೆ ಒಂದು ಹಾಡು ಪ್ರಭಾವವನ್ನು ಹೇಗೆ ಬೀರುತ್ತೆ ಮತ್ತು ಒಂದು ಹಾಡು ಯಾವ ಸಂದರ್ಭದಲ್ಲಿ ಮತ್ತು ಯಾವ ಒಂದು ಇದರ ಸನ್ನಿವೇಶದಲ್ಲಿ ರಚತೆ ರಚನೆ ಆಯಿತು ಅನ್ನೋದನ್ನ ತಿಳ್ಕೊಳ್ಳೋ ಸ್ವಾರಸ್ಯನೇ ಬೇರೆ ಇದೆ. ಮುಂದಿನ ದಿವಸಗಳಲ್ಲಿ ಇನ್ನು ಅನೇಕ ವಿಚಾರಗಳನ್ನು ತಿಳಿಸ್ತೀನಿ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.